ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಮಾಡ್ತಾಯಿದ್ದೀನಿ ರಾಗಿ ರೊಟ್ಟಿ. ರಾಗಿ ರೊಟ್ಟಿ ರೊಟ್ಟಿ ಎಲ್ಲ ಬಂದುಬಿಟ್ಟು ಮಕ್ಕಳಿಗೆ ನಾನಿವತ್ತು ಇದು ಆ್ಯಕ್ಚುಲಿ ಬಂದುಬಿಟ್ಟು 9+ ಬೇಬೀಸ್ಗೋಸ್ಕರ ಇರೋದು. 9 ಮಂತ್ಸ್ ಬಿಫೋರ್ ಒಳಗಡೆ ಇರೋ ಮಕ್ಕಳಿಗೆ ನಾವು ರಾಗಿ ಇದು ಗಂಜಿ ಎಲ್ಲ ಮಾಡಿ ಕೊಡ್ಬೋದು. ಇದು 9+ ಬೇಬೀಸ್ಗೆ. ನಾನು ಬೀಟ್ರೂಟ್ ಹಾಕಿ ಮಾಡ್ತಾಯಿದ್ದೀನಿ. ಬೀಟ್ರೂಟು ಮತ್ತು ರಾಗಿ ತುಂಬ ಒಳ್ಳೆಯದು ಮಕ್ಕಳಿಗೆ. ಡೈಜೆಷನ್ ಏನೂ ಪ್ರಾಬ್ಲಮ್ ಆಗೋದಿಲ್ಲ. ಈವನ್ ಇದು ಬೆಟರ್ ಇಂಪ್ರೂವ್ ಮಾಡುತ್ತೆ ಮಕ್ಕಳದು. ರಾಗಿ ಬಂದುಬಿಟ್ಟು ಗ್ಲೂಟನ್ ಫ್ರೀ ಇರುತ್ತೆ. ಸೊ ಆರಾಮಾಗಿ ಮಕ್ಕಳಿಗೆ ಕೊಡ್ಬೋದು ಅಂತ ಹೇಳ್ತೀನಿ ನಾನು. ಬೀಟ್ರೂಟು ತುಂಬ ಒಳ್ಳೆಯದು. ತುಂಬ ವಿಟಮಿನ್ಸ್, ಮಿನರಲ್ಸ್, ಮ್ಯಾಗ್ನೀಷಿಯಮ್ ಎಲ್ಲ ಇರುತ್ತೆ ಬೀಟ್ರೂಟಲ್ಲಿ. ಸೊ ಮಕ್ಕಳಿಗೆ ಇದೂ ಸಹ ತುಂಬ ಒಳ್ಳೆಯದು. ಏನಿಲ್ಲ, ಸ್ವಲ್ಪ ರಾಗಿ ಹಿಟ್ಟು ಎಷ್ಟು ತೊಗೊಂಡಿರ್ತೀವೋ ಅದ್ರದ್ದು 2 ಗ್ಲಾಸ್ ತೊಗೊಂಡ್ರೆ 1 ಗ್ಲಾಸ್ ನೀರು ಹಾಕಿಬಿಟ್ಟು, ಬಿಸಿ ನೀರು ಹಾಕಬೇಕು, ನಾರ್ಮಲ್ ನೀರು ಹಾಕಬಾರ್ದು. ಬಿಸಿ ನೀರು ಹಾಕಿ ಚೆನ್ನಾಗಿ ಕಲಸಿ 5ರಿಂದ 10 ನಿಮಿಷ ನೆನೆಯೋಕೆ ಇಡಬೇಕು. ಅದ್ರ ಜೊತೆ ಯಾವುದೇ ಸಾಂಬಾರು ಅಥವಾ ಮೊಸರು ಹಾಕಿ ಕೊಡ್ಬೋದು ಮಕ್ಕಳಿಗೆ. ನಾನು ಇದ್ರ ಜೊತೆ ಹೆಸರುಬೇಳೆ ಸಾರು ಮಾಡಿದ್ದೆ. ಹೆಸರುಬೇಳೆ ಸಾರು ಮತ್ತು ರಾಗಿ ರೊಟ್ಟಿ ಮಾಡಿ ಕೊಟ್ಟಿರೋದು. ಈವನ್ ಇದು ದೊಡ್ಡ ಮಕ್ಕಳಿಗೂ ಕೊಡ್ಬೋದು ನಾವು. ನಾನು ನನ್ನ ಮಗಳಿಗೂ ಸಹ ಲಂಚ್ ಬಾಕ್ಸಲ್ಲಿ ಹಾಕಿ ಕೊಟ್ಟಿದ್ದೆ. ಇಬ್ಬರೂ ಚೆನ್ನಾಗಿ ಇಷ್ಟಪಟ್ಟು ತಿಂದಿದ್ರು ಇದನ್ನು. ಈವನ್ ಕಲರ್ಫುಲ್ ಆಗಿರುತ್ತಲ್ಲ, ನಾರ್ಮಲ್ ರೊಟ್ಟಿಗಿಂತ ಇದು ಕಲರ್ಫುಲ್ ಆಗಿರೋದಕ್ಕೋಸ್ಕರ ತುಂಬಾ ಇಷ್ಟಪಟ್ಟು ತಿಂತಾರೆ. ಇದಕ್ಕೆ ರಾಗಿ ರೊಟ್ಟಿಗೆ ಸ್ವಲ್ಪ Butter ಹಾಕಿದ್ದೆ. ಬಟರು ಇಲ್ಲ ತುಪ್ಪನೋ ಚೆನ್ನಾಗಿ ಒರೆಸ್ಬಿಟ್ಟು ಮಕ್ಳಿಗೆ ಕೊಟ್ಟರೆ, ಅವ್ರು ದೊಡ್ಡವರಾದರೆ ಹಾಗೆ ತಿಂತಾರೆ ಪಲ್ಯಗಳ ಜೊತೆ. ಮಕ್ಕಳಿಗಾದರೆ, ಚಿಕ್ಕ ಮಕ್ಕಳಿಗೆ ಇದನ್ನು ನಾವು ಒಂದು 5ರಿಂದ 10 ನಿಮಿಷ, 9 ತಿಂಗಳು ಪಾಪು, 9 ತಿಂಗಳು ಮೇಲ್ಪಟ್ಟಿರೋ ಪಾಪುಗೆ 5ರಿಂದ 10 ನಿಮಿಷ ಸಾಂಬಾರಲ್ಲಿ ನೆನೆಸಿ ಕೊಡ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್.